ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ನಮಃ. ವೃಷಭ ಮಾಸಿಕ ರಾಶಿ ಭವಿಷ್ಯ. ಜೂನ್ ಮಾಸಿಕ ಜಾತಕ 2025. ವೃಷಭ ರಾಶಿಯ ಜನರು ಈ ತಿಂಗಳಲ್ಲಿ ಹಲವಾರು ವಿಭಿನ್ನ ಫಲಿತಾಂಶಗಳನ್ನು ಅನುಭವಿಸಬಹುದು ಎಂದು ಸೂಚಿಸುತ್ತದೆ. ಈ ತಿಂಗಳು ನಿಮ್ಮ ವೃತ್ತಿಜೀವನ ಏರಿಳಿತಗಳಿಂದ ತುಂಬಿರುತ್ತದೆ. ತಿಂಗಳ ಉದ್ದಕ್ಕೂ 10ನೇ ಮನೆಯ ಅಧಿಪತಿಯಾದ ಶನಿಯು 11ನೇ ಮನೆಯಲ್ಲಿರುತ್ತಾನೆ, ನಿಮಗೆ ಉನ್ನತ ಹುದ್ದೆಗಳಿಂದ ಬೆಂಬಲ ಮತ್ತು ಕೆಲಸದಲ್ಲಿ ಸ್ಥಿರತೆಯನ್ನು ನೀಡುತ್ತದೆ. ವ್ಯಾಪಾರಸ್ಥರಿಗೆ ಈ ತಿಂಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು. ನಿಮ್ಮ ತೀಕ್ಷ್ಣ ಬುದ್ಧಿಯು ನಿಮ್ಮ ವಿಷಯಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ನಿಮಗೆ ಅನುವು ಮಾಡಿಕೊಡುತ್ತದೆ ಮತ್ತು ನಿಮ್ಮ ಎಲ್ಲಾ ಗಮನವನ್ನು ನಿಮ್ಮ ಅಧ್ಯಯನಕ್ಕೆ ಮೀಸಲಿಡುತ್ತೀರಿ. ಕುಟುಂಬವು ಸ್ಥಿರವಾದ ಬೆಳವಣಿಗೆಯನ್ನು ನೋಡುತ್ತದೆ, ಆದಾಯವು ಹೆಚ್ಚಾಗುತ್ತದೆ ಮತ್ತು ಅವರು ಹೊಸ ಆಸ್ತಿಯನ್ನು ಖರೀದಿಸುವ ಅವಕಾಶವನ್ನು ಹೊಂದಿರುತ್ತಾರೆ. 7ನೇ ತಾರೀಖಿನಂದು ನಾಲ್ಕನೇ ಮನೆಯಲ್ಲಿ ಮಂಗಳವು ಕೇತುವಿನೊಂದಿಗೆ ಅಂಗಾರಕ ದೋಷವನ್ನು ರೂಪಿಸುತ್ತದೆ. ಇದು ನಿಮ್ಮ ಪೋಷಕರಿಗೆ, ವಿಶೇಷವಾಗಿ ನಿಮ್ಮ ತಾಯಿಗೆ ತೊಂದರೆ ನೀಡಬಹುದು. ಅಂದರೆ ಕುಟುಂಬ ವಿವಾದಗಳು ಮತ್ತು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ನಿಮ್ಮ ಪ್ರಣಯ ಸಂಬಂಧದ ವಿಷಯದಲ್ಲಿ ಈ ತಿಂಗಳು ಬಹುಶಃ ನಿಮಗೆ ಉತ್ತಮವಾಗಿರುತ್ತದೆ. ವಿವಾಹಿತರಿಗೆ ತಿಂಗಳ ಆರಂಭವು ಅನುಕೂಲಕರವಾಗಿರುತ್ತದೆ. ನಿಮ್ಮ ಏಳನೇ ಮನೆಯಲ್ಲಿ ಬುಧ ಮತ್ತು ಸೂರ್ಯನ ಪ್ರಭಾವವು ನಿಮ್ಮ ದಾಂಪತ್ಯವನ್ನು ಸುಧಾರಿಸುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಮಾತನಾಡಿದರೆ ನೀವು ಯಶಸ್ವಿ ತಿಂಗಳನ್ನು ಹೊಂದಿರುತ್ತೀರಿ. ಈ ತಿಂಗಳು ಆರೋಗ್ಯವು ಏರಿಳಿತಗಳನ್ನು ಹೊಂದಿರಬಹುದು. 7ನೇ ತಾರೀಖಿನಂದು ಮಂಗಳ ಗ್ರಹವು ತೃತೀಯದಿಂದ ನಾಲ್ಕನೇ ಮನೆಗೆ ಚಲಿಸಲಿದ್ದು, ಕೇತುವಿನೊಂದಿಗೆ ಅಂಗಾರಕ ಯೋಗವುಂಟಾಗುವುದರಿಂದ ದೈಹಿಕ ಅಸ್ವಸ್ಥತೆ ಉಂಟಾಗಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ನೀಡಿ, ಏಕೆಂದರೆ ಅದಕ್ಕಿಂತ ಮೇಲೆ ಮುಖ್ಯವಲ್ಲ. ಪರಿಹಾರ: ಶುಕ್ರವಾರದಂದು ನೀವು ದೇವಾಲಯಕ್ಕೆ ಭೇಟಿ ನೀಡಬೇಕು ಮತ್ತು ಮಹಾಲಕ್ಷ್ಮೀ ದೇವಿಗೆ ಅರ್ಪಿತವಾದ ಯಾವುದೇ ಮಂತ್ರವನ್ನು ಪಠಿಸಬೇಕು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.